ತೀರ್ಥಹಳ್ಳಿಯ ಗೋಪಾಲಗೌಡ ರಂಗಮಂದಿರದಲ್ಲಿ ಹಿರಿಯ ನಾಗರಿಕರಿಗೆ ಕಾನೂನು ಅರಿವು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಸಾಹಿತಿಯಾದ ಶ್ರೀಯುತ ನವೀನ್ ಮುಳ್ಳುಕೇರಿಯವರು ಉದ್ಘಾಟಿಸಿ ತಮ್ಮ ಆಶಯ ನುಡಿಗಳನ್ನು ತಿಳಿಸಿದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ವಕೀಲರಾದಂತಹ ಶ್ರೀ ಆಡಿನಸರ ಸತೀಶ್ರವರು ಕಾನೂನು ಮಾಹಿತಿ ನೀಡಿದರು. ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ ಶ್ರೀ ಪಡುವಳ್ಳಿ ಕಿಟ್ಟಪ್ಪರವರು ಮಾತನಾಡಿ, ಹಿರಿಯ ನಾಗರಿಕರು ಸಂಘಟನೆಯಂಥ ವಿಷಯಗಳಲ್ಲಿ ಸಮಾಜಮುಖಿಯಾಗಿ ಇರಬೇಕು. ಮಕ್ಕಳು ಆದರ್ಶಪ್ರಾಯ ವ್ಯಕ್ತಿಗಳಾಗಿ ರೂಪಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಉದಾಹರಣೆಗೆ ಹಿರಿಯ ವಿಶ್ ವಿಶೇಷ ಚೇತನರಿಗೆ ವಿದ್ಯಾರ್ಥಿಗಳು ಸಾರಿಗೆ ವ್ಯವಸ್ಥೆ ಸೇರಿ ವಿವಿಧ ಅವಕಾಶ ಕಲ್ಪಿಸಿಕೊಡುವುದು ಮುಖ್ಯ ಎಂದರು. ಪ್ರಾಸ್ತಾವಿಕ ಮತ್ತು ಸ್ವಾಗತ ಕೋರಿದ ವಿಶೇಷ ಚೇತನ ಮತ್ತು ಹಿರಿಯ ನಾಗರಿಕರ ಕಲ್ಯಾಣ ಅಧಿಕಾರಿಗಳಾದ ಶ್ರೀಮತಿ ಸುವರ್ಣರವರು ಮಾತನಾಡಿ, ಉದ್ದೇಶ, ಅನುಕೂಲತೆ ಬಗ್ಗೆ ಸವಿಸ್ತಾರವಾಗಿ ವಿವರಣೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ರತ್ನಾಕರ ಕೊಳಗಿ, ನಾಗರಾಜ್ ತೀರ್ಥಹಳ್ಳಿ ಇಲಾಖೆ ಮತ್ತು ತಾಲೂಕು ಸಂಯೋಜಕರಾದ ಶ್ರೀ ದಿವಾಕರ್ ಪಿ ಆರ್ ಇವರಿಗೂ ವಂದನೆ ತಿಳಿಸಿದರು. ಕಾರ್ಯಕ್ರಮಕ್ಕೆ ಹಿರಿಯ ನಾಗರಿಕರು, ಪಟ್ಟಣ ಪಂಚಾಯತ್ನ ಆರ್ ಡಬ್ಲ್ಯೂ, ಗ್ರಾಮ ಪಂಚಾಯತ್ನಿಯ we are W ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.